ಬಂದ ಬಂದ ಬಂದ, ಹೊಡಿಲೆ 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 ಅವ್ನ್ ಹೊಡಿಲೆ ಅವ್ನ್ ಹೊಡಿಲೆ ಅವ್ನ್. ಅಯ್ಯೋ ಛೇ, ಹೊಡಿ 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 ಬರ್ತಾನ. ಆ ಕಡೆಯಿಂದ ಬರದ, ಅಲ್ಲಿ ಬರದ ನೋಡ್ಲಿ, ಅಲ್ಲಿ ಬರದ ನೋಡ್ಲಿ, ಅಲ್ಲಿ ಅದ ನೋಡ್ಲಿ. ಅಯ್ಯೋ ಬಂದ್ಲೆ ಬಂದ್ರೆ ಬಂದ್ಲೆ, ಅಯ್ಯೋ ಅಯ್ಯೋ ಹೊಡಿ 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 ಹೊಡಿ. ಶ್ಯೇ. ಏ ಹೆಂಗ್ ಆಡತ್ತೀವ್ ಲೇ. ಬಂದ ಬಂದ ಬಂದ, ಈ ಕಡೆಯಿಂದ ಬಂದ, ಹೊಡಿಲೆ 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 ಹೊಡಿಲೆ.
ನೀನ್ ಹಿಡ್ದ
ಅಯ್ಯೋ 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 ಯಾಕೋ ಯಪ್ಪ ನನ್ನ ಹೊಡ್ಯತಿ?
ನಿನ್ ಹಿಡ್ದಾವಳ ದುಡಿದ್ ಬಿಟ್ಟು ಯಾರು ಹೊಡಿ ಬಡಿ ಅಂತ ನಿಚ್ಚಿದಿ ಬಿಡಂದ್ರ ಬಾಯಲ್ಲಿ ಪೈಪ್ ಜೋಡ್ಸ್ರು ಬಾಯಲ್ಲಿ ಹೊಲ್ದಾಗ
ಏ ಗಪ್ಪ ಏ ಹೋಗಪ್ಪ, ಜೋರ್ಸೋ ಹೋಗ ನೀ. ಒಂದ್ ನೀ ಏನ್ ಬಂದ ಬಂದ ಬಾಜುಕ್ ಬಂದ.
ಏನ್ ಹುಟ್ಟಿದಿಲ್ಲ, ಯಾವ ಯಾವ ಗೇಮ್ ಕಂಡು ಹಿಡ್ದ ಯಾವದನ.
ಏ ಯಪ್ಪ ಈ ತರ ರೊಕ್ಕ ಬರ್ತಾವ ಸುಮ್ಮನೆ ಉಂಟ.
ಏನ್ ರಾಕ್ ಬರ್ತಾವಲ್ಲಿ ಚಂದಾಗ ರೈತಕಿ ಮಾಡಿ ಇಲ್ಲಿ ದುಡ್ದಿವಂತ ರಗಡ್ ರಾಕ್ ಬರ್ತತಿ ಕಡ್ಸಿಗಡ್ಡ.
ಏ ನೀ ಮಾಡೋಗಪ್ಪ, ಬರ್ತಾನ ಹೋ ನಾ ಹೊಂಟ.
ಏನಲೇ ನಾವೆಲ್ಲ ನಿನ್ ವಯಸ್ಸಾಗಿ ಏನೇನ್ ಮಾಡೋದು ಗೊತ್ತತಿ?
ನಿಮ್ಮ ಹಾ ನೀ ಯಪ್ಪ ನೀ ವಯಸ್ಸಾಗ ಏನೇನ್ ಮಾಡಿ, ಕಾಂಬ್ಳಿ ಮಾಲು ಮಾವ ಕೆಳಗ ಆರ್ ಪಾರ್ ಮಾವ ಎಲ್ಲ ಹೇಳ್ಯಾರ ನನಗ. ನೀ ಅದಂತೆಲ್ಲ ಗೊತ್ತಿತ್ತು ನಾ ನಿನ್ನಂಗದು ನಾದು ಮಾಡಿರ ಹೋಗ್ ಹೋಗ್ ಹಿಂಗ ಮಾಡಿ ಹೋಗ್ ಹೋಗ್ ಎಲ್ಲೋ ಹೋಗ್ ಹೋಗ್ ಹೋಗ್.
ನಿನ್ನ ಹಿಡ್ದಾಳ ಪೈಪ್ ಲೈನ್ ಹಾಕ್ತಾನೆ.
ಏನ್ ನೀರ್ ಬಿಡಾಕ್ ಹೊಂಟಿನ? ಹೋಗ್ ನೀರ್ ಬಿಡಾಕ್ ಹೋಗ್ ನೀ ಹೋಗ್ ಹೇಳ್ತಾನ.
ದುಡ್ಯಾಕ ಕಲ್ಕೊಲಿ ಅಪ್ಪ, ರೈತನ ಮಗ ಆಗ್ಬೇಡಿ ದುಡ್ಯಾಕ ಕಲ್ಕೊ ಅಂದ್ರ ಮಗ ಆಡಾಕ ಕಲ್ಕೊಳತಾನ. ಅದ
ಯಪ್ಪ ನಾ ದುಡಿತಾನೆ ಈಗ, ನಾ ಆಡು ವಯಸ್ಸಿನಾಗ ಹಿಂಗ್ ದುಡಿ ಪಡಿ ಅನ್ನಕೋಬೇಡ, ಸುಮ್ಮೀರಿನ ಹೊಂಟ ಹೋಗು ಹೊಲಕ್ ಹೋಗ್ ನೀ ಹೇಳ್ತಾನ.
ಏನು ಹುಟ್ಟಿದಿಲ್ಲ ನಿಮ್ಮ ಅವ್ವದಲ್ಲ, ನಿಮ್ಮ ಅವ್ಗ ಹೇಳ್ಬೇಕು ಗಪ್ರ ಬರ್ಲಿ ಅಕ್ಕು.
ಹೋಗ್ ಹೋಗ್ ನಾ ಅವ್ವಾನ್ ಮುಂದೆ ಹೇಳ್ಬೇಡ ನೋಡ್ದ ಮತ್ತ.
ಸಣ್ಣವ
ಓ ಬಾರ ಅವಾಗ.
ಆರಾಮದಿ ಸಣ್ಣವ?
ಆರಾಮದ ನೋಡ್, ನೀ ಆರಾಮದಿ?
ದಡಪ್ಪ ಎಲ್ಲಿಗಾನು?
ಅದಾರ ಆ ಕಡೆ ಹೊಲ್ದಾಗ.
ಅಲ್ಲಿದಾನು.
ಹಾ, ಮತ್ ಆರಾಮದಿಲ್ಲ?
ಆರಾಮದ ನೋಡ.
ಅವ್ವ ಆರಾಮದ?
ಅವ್ವಾನು ಆರಾಮದ.
ಹಾ, ಅಪ್ಪ ಕೆಲ್ಸಕ್ ಹೋಗ್ಯಾನ?
ಹಾ ಹೋಗಿದ್ದ.
ಹೋಗಿತಾನ.
ಹ್ಮ್
ಮತ್ತ ಗಾಯತ್ರಿ ಬಂದಿಳು?
ಬಂದಿಳ ಮೊನ್ನೆ.
ಬಾ ಕುಂಡ್ರು ಬಾ.
ಏ ಬ್ಯಾಡ ಸಣ್ಣವ, ಅಲ್ಲೇ ದಡಪ್ಪನ ಕಡೆ ಹೋಗುನ್ ಬಾ.
ಕರಿತೇನ್ ಬಾ ಅವ್ರಗ, ಅವ್ರೇನ್ ಬರ್ತಾರ ಬಾ.
ಏ ಬ್ಯಾಡ, ಅಲ್ಲೇ ಹೋಗುನ್ ಬಾ.
ಏ ಬರ್ತಾರ ಬಾ ಅವ್ರೇನ.
ಏ ಬ್ಯಾಡ ಬಾ,
ಮತ್ತ ಕಾವೇರಿ ಬಂದಿಳು?
ಇನ್ನ ಬಂದಿಲ್ಲಕಿನ್ನ. ಮಾ ನಮ್ಮ ಅವ್ವ ಸುಟ್ಟಿ ಕೊಡ್ತೈತ್ಲ ಇನ್ ನಾಯ, ಅವಾಗ ಒಂದ್ ತಿಂಗಳ ದಿನ ಇಲ್ಲೇ ಕರ್ಕೊಂಡ್ ಬರ್ಬೇಕನ್ನತ್ತೇವ ಇಬ್ರು.
ಹಾ, ಕರ್ಕೊಂಡ್ ಬಾ ಮತ್ತ.
ಹಾ ಇಬ್ರುನು.
ಚಲೋ ಆತ್ ಬಿಡ.
ಹಾ ಹಾ ಆರಾಮ್ ಅದಾರ.
ಮತ್ ಮಕ್ಕಳ ಆರಾಮ್ ಅದಾವಲ್ಲ ಅವ್ರು? ಹ್ಮ್, ಮತ್ ಅವ್ರ ಕಾಡ್ಸೋದ್ ಅದು ಮಾಡ್ಬೇಡ, ಆಡ್ಲಿ ಅವ.
ಏ ಇಲ್ಲ ಏ ಇಲ್ಲ ಇಲ್ಲ ಅವ್ರನ್ನೇನ್ ಕಾಡ್ಸಲ್ಲ.
ಏನ್ರಿ?
ಏ ದಡಪ್ಪ ಸಣ್ಣವ,
ಯಾಕ ಏನ
ಇಲ್ಲೇನ್ ಮಾಡತ್ತಿಲ್ಲ ಈ ಕಡೆ ಬಂದ್ಯಾ?
ಏ ಹಂಗ ಬಂದಿರಪ್ಪ ಏನ?
ಏನ್ ಕೆಲ್ಸ?
ಏ ಹಂಗ ಬಂದಿರ, ಆರಾಮದಿಲ್ಲ ಅವನ?
ಆರಾಮದ ನೀ?
ಆರಾಮದ ನೋಡಪ್ಪ. ದಡಪ್ಪ ನೀವ ದಡಪ್ಪ?
ಅವಾಗೇನಪ್ಪ ತಿಂದ್ಕೊಂಡ್ ಆರಾಮದಾನ, ನೀ ಹಂಗದಿ ಹೇಳ, ಏನ್ ಈ ಕಾಯಿಲೆ ಬಂದಿ?
ಏ ನಾ ಏ ಹಂಗ ಬಂದಿನ ದಡಪ್ಪ.
ಹಾ ಏನ್ ತಂದಿಯಪ್ಪ ಮಗ?
ಇದನ್ ತಗೋರಿ ಹೇಳ್ತಂದ ಹೇಳೇ ತಂದ್ರಪ್ಪ ನಿಂಗ
ಪೇಡೆ ಯಾಕೋ ಬಾಬಾ?
ಯಾಕಪ್ಪ ಏನ ಹೇಳ ಹೇಳ
ಹೇಳ್ತಂತ ತಗೋ ನೀ ಇನ್ನಾಳೆ. ಏ ತಿನ್ನಿ ನೀ ಹೇಳ್ತಾನ.
ಅಲ್ವ ಏನು ಇರ್ತೋ ಇಲ್ಲ ಐತೆ
ಏ ಇಲ್ಲ ಇಲ್ಲ ತಗೋ ಅಣ್ಣ ತಿನ್ನ.
ಯಾಕೋ ಏನಾತ?
ಹೇಳದ ಹೇಳ ಏನ?
ಏನಾತ
ಆ ತೆಳಗಿಂದ ಒಂದ್ ಎಕರೆ ಹೊಲ ಇತ್ತಲ್ಲ ಅಲ್ಲಿ ಹೊಳಿ ಅಂತೇಕ, ಒಂದ್ ಎಕರೆ ಹೊಲ ಅಪ್ಪ ತೆಳಗಿಂದ ನಮ್ಮ ಇಲ್ಲಿ ಸ್ಮಶಾನ ಅಂತೇಕ ಮಸಾರಿ ಹೊಲ, ಅದನ್ನ ಒಂದ್ ಎಕರೆ ಹೊಲ ತಗೋನ್ಯ.
ಮಸಾರಿ? ಹ್ಮ್ ಹ್ಮ್ ಹ್ಮ್
ಚಲೋ ಆತ್ ಬಿಡ್ ಮಗ. ವಾ- ಅಂತೂ ಇಂತೂ ನಿಮ್ಮ ಅವ್ವ
ಹ್ಮ್
ಅಲ್ಲೋ ಒಂದ್ ಎಕರೆ ಹೊಲ ತಗೊಂಡಿ
ದುಡ್ದು ಹಾಕಿದ್ ಸಾರ್ಥಕ ಆತ್ ನೋಡ.
ಏ ಒಂದ್ ಎಕರೆ ಇಪ್ಪತ್ತೈದ್ ಲಕ್ಷ ಬಿತ್ಮಾ.
ಅಲ್ರಿ, ಅವ್ರ ಅವ್ವ ಬಾಳ್ ಕಷ್ಟಪಟ್ಟಿರು ಇವಂಗ್ ಸಾಕಾಕ. ಚಲೋ ಆತ್ ಬಿಡ್ರಿ ಅತ್ತಾಗ.
ನೋಡ, ಇದು ಇದು ನಮ್ದು ಐತಿ ಅದು. ಇದಕ್ಕೇನ್ ನೋಡ ತಿನ್ನೋದು ಬರೀ ಅದೇನೇನು ಗೇಮ್ ಆಡ್ತಾನ ಗೇಮ್ ನೋಡ ಅವ್ನು ನೋಡಿ ಕಲಿ.
ನಿನ್ಕಿಂತ ಸಣ್ಣ.
ಏನ್ ನಿನಗೆ ಸಣ್ಣವ್ರು ಯಾವ ನೋಡಿ ಇನ್ನ ಚಂದ ಮೀಸಿ ಬಂದಿಲ್ಲ ಅವ್ನು. ನೀನು ಫುಲ್ ದಾಡಿ ಮೀಸಿ ಬಿಟ್ಟು ಹಿಂಗ ಅಡ್ಡಾಡ್ತಿದಿ.
ನಿಮಿಷ ಕರ್ನ ತೊಂದಿಲ್ಲ ಹೊಲ.
ಏ ಕರ್ನ ತಗೊಂಡನಪ್ಪ ಅದ.
ಮತ್ತೆ ಸುಳ್ಳು ಸುಳ್ಳು ತಾನು ಪೇಡೆ ಕೊಡ್ತಾನು
ಹ್ಮ್
ಏನ ತಲಿಗೆಲಿ ಕೆಟ್ಟೈತೇನ? ಮತ್
ಕೊಡಂದ ನೀನು ನಡಿ ಮನೆ ಕೆಲಸ ಮಾಡಿ ನಡಿ.
ಅವಂಗ ನೋಡ್ರಿ, ಅವಂಗ ಎಷ್ಟು ಬೈರಿ, ಅವ್ ನಿಮ್ ಜಾತಿ ಮೇಲೆ ಹೋಗವ, ಅವೇನ್ ಚೇಂಜ್ ಆಗಲ್ಲ.
ಏನ ನೀನ ಹಡ್ದಿ ಅಂತ ಅವನ ಅಂತ ಅವ್ನ ಹಡ್ದು ಇಟ್ಟಿದಿ
ಹಾ, ನಾವ್ ಹಡದ್ದೇನ ಓಕೆ ಒಪ್ತೇನಿಪಾ. ನಿಮ್ದ ರಕ್ತ ಅದ, ನಿನ್ ಹಂಗ ಆಗೋದ ಅದ. ನಿನಗೂ ಕೆಲ್ಸ ಬೇಡ,
ನೋಡ.
ದಡಪ್ಪ,
ಅದಕ್ಕೂ ಕೆಲ್ಸ ಬೇಡ.
ಹೋ ಹೋ ಹೊಲ ಹೊಲ ಕೆಲಸ ನೋಡ
ಏ ದಡಪ್ಪ, ಅದ್ ಹೋಲ್ ಬಿಡು.
ಐತ್ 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 ಮಗನ.
ಈಗ
ಹೋಗ್ಲಿ ಅವನ ಮೇಲೆ ಯಾಕೆ ಗುರಾಯಿಸಿ ನಡಿ
ಬಾ ಬಾ.
ದಡಪ್ಪ, ಈಗ ಏನ್ ಬಿತ್ತರು?
ನೀವಪ್ಪ. ಹ್ಞೂ
ಈಗ ಈಗ ಬ್ಯಾಸಿಗೆ ಒಂದೈತಿ, ಏನ್ ಬಿತ್ತಬೇಕನ್ನತ್ತ ನಾನು ಒಂದಿಬ್ಬರನ್ನ ಕೇಳ್ಬೇಕನ್ನತ್ತ ಕರೆ ಏನ್ ಬಿತ್ತು
ಹ್ಮ್ ಹ್ಮ್ ನೋಡಪ್ಪ,
ನೋಡ್ ನೋಡ್ ಹುಡುಗ್ ನೋಡ, ಮೊನ್ನೆರ ತಗೊಂಡೈತಿ, ಈಗ ಅದಕ್ ಹತ್ತೆ ಟೆನ್ಷನ್, ಹೆಂಗ್ ಏನ್ ದುಡಿಯೋದ್ ಅನ್ನೋದ್ ನೋಡ. ನಮ್ದು ಐತಿ ಇದ.
ಪುಣ್ಯ ಪುಣ್ಯ ಮಾಡ್ಯಾನ, ಪುಣ್ಯ ಮಾಡ್ಯಾರ ಇವ್ರಪ್ಪ. ಇವ್ರು ಪುಣ್ಯ ಮಾಡಿದಾರ. ಏನೈತೆ ನಮ್ಮದು ಏನು ಮತ್ತೆ ಇಲ್ಲಿ ಕೂತು ನೀನು ಬರೀ ಅದು ಹೋಗ್ಕಿವಲೆ ಹೋಗ ಹೋಗ ಅಲ್ಲಿ ಬೋರ್ ಬಂದ್ ಮಾಡಿ ಬರೋದು ಹೋಗ್
ಗಪ್ ಯಪ್ ಕ್ಯಾತ ನಾವ್ ಮತ್ತೆ ಏನೇನ್ ತೊಂದಾನ ಯಾರಿಗ್ ಗೊತ್ತ ಗಪ್.
ಅಲ್ಲ ದುಮ್ಶಾ, ನಮ್ ಈ ಸಾಗ್ಯಾಗು ಯಾವ್ದಾರು ಕೆಲ್ಸದ ಐತೇನ್ ನೋಡ್ ಮಗ.
ಅವಂಗ ಕೆಲಸ
ನೋಡ್ಲಿಯಪ್ಪ. ಅವನ ಡೀಲರ್ ಮ್ಯಾಟ್ ಹೆಚ್ಚು.
ಅವನಟ್ ಮೆಟ್ಟಿಗೆ ಹಚ್ಚುನಂದೆ ಹೇಳ್ತಾನ ತೋದ ನಿಂಗ ಹೇಳ್ತಾನ.
ಹ್ಞೂ ಮ್ಯಾಟ್ ಹೆಚ್ಚ ನೋಡಿ. ಇಂಥ ಹುಡುಗರು ಇದ್ರ ತಂದೆ ತಾಯಿ ಆರಾಮ್ ಇರ್ತಾರಂತ, ಮತ್ತ ಮನಿನೂ ಆರಾಮ್ ಇರ್ತೈತಿ.
ಏನ್ ತಗೋದ ಸನವ, ನಿನ್ನೂ ನೋಡ್ಕೋತನ್ ತಗೋರವ, ಯಾಕೆ ಚಿಂತೆ ಮಾಡತ್ತೀನಿ ಹೇಳಪ್ಪ, ಯಾಕೆ ಚಿಂತೆ ಮಾಡತ್ತೀನಿ?
ಹ ಇಲ್ಲಪ್ಪ, ನಮ್ಮ ಮಗ ಒಬ್ಬ ಮೇಟಿ ಹತ್ಬೇಕಪ್ಪ
ಏನ್ ಇರ್ವಾತು, ಒಬ್ಬೊಬ್ರು ಹಂಗ ಇರ್ತಾರ, ಏನ್ ಮಾಡಾಕ್ ಬರಲ್ಲ.
ನೋಡಪ್ಪ.
ನೋಡ್, ಇಷ್ಟ್ ಸಣ್ಣ
ಹ್ಮ್
ನೀ ಅದು ಹ್ಮ್ ಇಷ್ಟು ಸಣ್ಣ ವಯಸ್ಸೊಳಗೆ ಇಂಥ ಬುದ್ಧಿ ಐತಿ ನಿನ್ನ ಮಗಾನು ಐತಿ.
ವಯಸ್ಸೊಳಗ್ ಬುದ್ಧಿ ನೋಡ ಅವಂದು.
ಏನ್ ಮಾಡ್ತಿ ಬರೇ ಗೇಮ್ ಇಪ್ಪತ್ನಾಲ್ಕು ತಾಸು ಬರೇ ಗೇಮ್.
ಚಿಂತೆ ಮಾಡ್ಬಾರ ಬಿಡುವ ಸನವ,
ಏನ್ ಬಿಡಲಿ ಈಕೆ ಮಾಡಿ ಸಿಟ್ಟದ್ಲಿ, ಈಕೆ ಮಾಡಿ ಇಟ್ಟದ.
ಏರ್ ಬಿಡಪ್ಪ ದಡಪ್ಪ.
ಒಬ್ಬನ ಮಗ ಒಬ್ಬನ ಮಗ ಅಂತ ಅಲ್ಲ, ಇವು ಒಬ್ಬ ಮಗ ಅಲ್ಲ.
ಅಲ್ಲಪ್ಪ ಅದು ದುಮ್ಶಾ,
ಹೋಗ್ ಹೋಗ್ ಶಾನೆ ಅದಿ ಹೋಗ್
ಅಲ್ಲ ಇವ್ರ ಹಿಂಗ್ ಬೈಯತಾರು, ಬೀಜ ತಕ್ಕಂಗ ಬೆಳಿ ಬರ್ತೈತಿ ನೋಡ್ಲಾ.
ಊಟಕ್ಕೆ ತೊಗೊಂಬಾ ದೌಡ.
ಹ್ಮ್
ಆ, ಬೀಜ ತಕ್ಕಂಗ ಬೆಳಿ ಆಗ್ತೈತಿ, ನಂದು ಏನ್ ತಪ್ಪೈತ ಅದ್ರಾಗ?
ಓಯ್ ಓಯ್ ಊಟಕ್ಕೆ ತೊಗೊಂಬರ ದೌಡ್ ಹೋಗಿ.
ಬರ್ರಿ ಮನಿ ಕಡೆನ, ಈಗ ಇವನು ಊಟ ಮಾಡ ಹೋಗ್ಲಿ.
ಹ್ಞೂ ಅವ್ನ್ ಊಟ ಮಾಡ್ಸಿದ್ ಕೆಲಸ. ಹಾ ಬಂದ್ ನಡಿ.
ಬರ್ರಿ ನೀವು.
ಬಾದಳತ್ ನೀನು ಬೇಕಾರ
ಹ್ಞೂ ನಡಿ ನಡಿ ಬಂದ್ ನಡಿ.
ಯಪ್ಪ ಬಂದ್ ಮಾಡಿ ಬನ್ನಿ.
ಇನ್ನೇನು ಇಲ್ಲ ಏ ಮುಂದ್ ಕುಂತ ಏನ್ ಮಾಡತ್ತ ನೋಡವ್. ಏ ನಿನ್ನ ಮಗ ನೋಡ ಹೇಳ ಹೋಗ ಇಟ. ಏನೇನ ಗಾಡಿ ಹೊಡಿತೀಯ, ದುಡ್ಯಾಕ ಹೋಗ್ಲಿ ಅಂದ್ರೆ ಗಾಡಿ ಹೊಡಿತಾನಂತ.
ಏ, ಬಿಡ್ರಿ, ಅವ್ನ್ ಬಾಯಿಗೆ ಎಲ್ಲೇ ಹತ್ತತಿ ಈಗ. ಎಲ್ಲಕ ಹೆಂಗ ಒನ್ಗೋದಿದ?
ಈಗ ಏನ್ ಹೆರ್ಸುನ್ ತಡಿಯಲ್ಲ, ಕಣಕ್ ಹೋಗ್ಬೇಕು.
ಅಯ್ಯ ದುಮ್ಶ ಬಾ ಮಗ.
ಬಾರೋ ತುಮ್ಸು
ಏನ್ ಮಾಡಕತ್ರಿ ವಾಸನವ?
ಇವಟ ತಲಿ ಕಳ್ಸಾತ ತಡಿಪ ಅವ್ನ. ಅಲ್ಲೇ ಕನಕ ಓ ಕನಕ ತಲೆ ಕಳ್ಸಾತವನ್ನ ಮಿಷನ್ ಹಾಕಿಸ್ಬೇಕ್ರ ಮತ್ತ.
ಎಲ್ಲಿ ಕಳ್ಸತ್ರಿ?
ಅದಕ್ಕ ಏನ್ ತಂದಿ ಅಪ್ಪಿದನ?
ಬರ್ರಿ ಬರ್ರಿ ಅತ್ತ ಹೋಗೊಂಡ್ ಬರ್ರಿ ಅಪ್ಪ ದಡಪ್ಪ.
ಏನಾತ ಇಲ್ಲೇ ಹೇಳಪ್ಪ, ಇವನ ಹೇರಿಸ್ಬೇಕು. ಮತ್ತೆ ಯಾಕೆ
ಬಿಸಿಲಾಗ
ಬಾ ಬಾ, ಬಿಸ್ಲಾಗ ಎಲ್ಲಿ ಪಾಪ ಹೊರಗಿಂದ ಬಂದಿದ್ ಬಾ.
ಅಲ್ಲಿ ಹೊಕ್ಕಿದಿ? ನಾಳೆ ಐತ್ ತಗೋ ಇಲ್ಲಿ
ಬಿಸಿಲಾಗ ಎಟ್ಟಂತ ದುಡ್ಕೊಂತ ನಿಂದಿರ್ತೀರಿ. ಇಲ್ಲಿ ಬಿಸಿಲು ನೋಡದನ್ನ ಯಾರ ಮನೆ ಐತಿ?
ಮತ್ ಏನ್ ಮಾಡೋದಪ್ಪು, ನಮ್ ಜೀವನಾನ ದುಡಿಯೋದಾಗೇತಿ.
ಬಾ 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 ದಡಪ್ಪ,
ನಡಿಪ.
ಏ ಸಾಗರ್, ಎಲ್ ಹೊಂಟಿ?
ಏ ನೀ ಯಾವ ಎಲ್ಲಿ ಹೊಂಟಿದ್ಯಾ?
ನೀವು ಮತ್ತೆ ಅದಕ್ ಬಂದಲ್ಲಿ ದುಮ್ಸೆ ಇಲ್ಲಿ
ಬಾ ಬಾ ಸಣ್ಣ ಬಾ.
ಏನ್ ತಮ್ಮ ಬಂದನ್ ಕಾಣ್ ಹೊತ್ತು ಮುಂದ ಹೊಂಟಿ, ಮಾತಾಡ್ಸೋದದು ಐತಿ
ತಮ್ಮ ಇವ
ಏ ಏನಿಲ್ಲ ಗೊತ್ತಾಗತ್ಲ ನೀ?
ನಿಲ್ ರೀತಿ. ಬಾ ಬಾ ಮಗ ಬಾ.
ಆ ತಲೆ ತುಂಬಿ ಒಗಿಬೇಕು ಅವ್ನ್ ಗೊತ್ತಾತ ಇಟ್ರ ಅರು ಐತಿ ನಿನಗ.
ಯಾಪ ನೀ ಹೋಗ್ಯಾ? ನಂಗೆ ಏನ್ ಹೇಳಾಕ್ ಹೋಗ್ಬೇಡ ಈಗ.
ನಡಿ, ತಿಂದು ಬೀಳ್ತ ತಿಂದ್ ಬೀಳ್ ನಡಿ. ಶೈನಿ ಅದಿ.
ಬಾ ನೀನು, ನೀನು ಬಾ.
ಎದಕ್ಕ ಅವ್ನ್ ಬಾಯಿಗೆ ಹಚ್ತಿ ನೀನು?
ನೋಡು ಹೇಳ್ಬೇ ನೀವು ಮನುಷ್ಯ
ಹೇಳಪ್ಪ ಎಲ್ಲ ಏನು ಮತ್ತೆ ಏನೇನ್ ತೆಗೆದ್ ನಡ್ದಾವೆಲ್ಲ.
ನೀನು ಹೇಳಿದ್ ಕೇಳಲ್ಲ.
ಏನ್ ಅರ್ಧಪ್ಪ,
ಆತ ಬಿಡ್ಬೇ.
ಹ್ಮ್
ಏನ್ ಹಿಂಗ ಅಣ್ಣ ಹಿಂಗ್ಯಾಕ್ ಮಾಡ್ತಾನೆ?
ಹಿಂಗ ನೋಡದ ಬರೀ ಕೆರ್ರ ಬರ್ರನ್ನ.
ಬಾ ಬಾ ಬಾ.
ಬಾ ಬಾ ಇಲ್ಲಿ ಕುಂಡ್ರಿ. ಏ ಸರಿ ಸರಿ ಇಲ್ಲಿ ಕುಂಡ್ರಿ, ಇಲ್ಲಿ ಇಲ್ಲಿ ಕುಂಡ್ರಿ ಬಾಬು ನೀ.
ಯಾಕಪ್ಪ ದುಡಿದು ಕಲ್ಕೋಟ.
ಏ ನೀ ಏನ್ಲೇ?
ಏ ಅವನು ಹೋಗಿದ್ದ ಮೊನ್ನೆ.
ಏ ಅವನ ಕಣ್ಣು ಯಾಕೆ ಕಿಸಾಡ್ತೀರಿ ನೀ?
ಹಾ
ದುಡಿಯಂಗಿಲ್ಲ ಕಿಸಿಯಂಗಿಲ್ಲ, ಮತ್ತ ಅವನು ಹುಡುಗ ದುಡಿ ಹುಡುಗನ ಕಣ್ ಕಿಸಾತಾನ ಮಗ ಇಲ್ಲ.
ಇಲ್ಪ ಮಗ, ಅವನು ಮೊನ್ನೆ ಆ ಬುಲ್ಬುಲ್ ಕಂಪನಿಯಾಗ ಹೋಗಿದ್ದ. ಎಂಟ್ ದಿನ ಹೋದ, ಕರೆ ಅಲ್ಲಿ ಯಾಕೋ ಊಟ ಸಜ್ಜ ಆಗ್ಲಿಲ್ಪ, ವಾಪಸ್ ಬಂದ್ಬಿಟ್ಟ.
ಎಲ್ಲಾ ಸಹಿಸ್ಕೊಂಡ್ ಹೋಗ್ಬೇಕು ವಾಸನವ. ಎಲ್ಲಾ ಸಹಿಸ್ಕೊಂಡ್ ಹೋದಾಗನ ಎಲ್ಲಾ ದಂಧೆ ಆಕತ್ತೆ.
ಇದಕ್ಕೆ ಏನ್ ಗೊತ್ತಾಕತ್ತಿಲ್ಲ, ಏನ್ ಗೊತ್ತಾಕತಿ
ಹೊಟ್ಟಿ ಮಟ್ಟಿ ಅನ್ಕೊಂತ ಕುಂತ್ರ ಇದನ್ನ ಯಾವ ಕೊಡ್ತಾನ ಹೇಳು?
ಮತ್ತ ನೋಡ್.
ಏ ಅದಾತೋಲೇ ಕಿಸ್ವಾಯ, ನಮ್ಮ ಮನಿಗೆ ಎದಕ್ ಬಂದಿ ಅದನ್ನ ಹೇಳ ಮೊದಲ.
ಏ ಅವನ್ ಯಾಕೆ ಬೈತಿದ್ದೀನಿ, ಅವನ್ ಯಾಕೆ ಬೈತೆ ಅಂತ ಸೌ ಕೊಡ್ರ.
ನನ್ನ ಯಪ್ಪ ನಿಂಗ್ ಗೊತ್ತಾಗೋಲ್ಲ, ಸುಮ್ ಕುಡ್ರಿ ನೀ. ಏ ಹೇಳಿ, ನಮ್ಮ ಮನಿಗೆ ಎದಕ್ ಬಂದಿ ಹೇಳ.
ಇಲ್ವಾತು ದಡಪ್ಪ, ಇಲ್ವಾತು.
ಈಗ ಹ್ಞೂ ಹೇಳಪ್ಪ, ಯಾವ್ದಕ್ ಬಂದಿದ್ದ ಹೇಳ. ಏ ಮತ್ ಪೀಡೆ ತಂದಲ್ಲ ನೀವ.
ಅವನು ನಮ್ಮವನಲ್ಲ, ಹಂಗ್ಯಾಕಂತಿ?
ಏ ಇಲ್ಲ ನೋಡ, ಪೀಡೆ ತಂದಲ್ಲ ಮತ್ತದ
ಯಾಕಪ್ಪ ಮಗ ಹೇಳಾರ ಹೇಳು.
ಹೊಸಾದ ಒಂದ್ ಗಾಡಿ ತಗೊಂಡೊಂದ ಸಣ್ಣವ.
ಗಾಡಿ ತಗೊಂಡಿ?
ಹೊಸ ಬೈಕ್ ತಗೊಂಡಿ ನೋಡಲೇ.
ಹಾ ಪಲ್ಸರ್ ಪಲ್ಸರ್
ನಾಚ್ ಹೋಯ್ತ ನಾಚ್ ಕೊಡವೆ ಪೇಡೆ ಒಂದ್ ಅರ್ಧ ಕೊಡ್ಲಿ, ಅವ್ಗ ಅರ್ಧ ಕೊಡು.
ನಂಗ್ ಬ್ಯಾಡ್ಲಿ ಬ್ಯಾಡ, ನಾ ತಿನ್ಲೇ ನಿಮ್ ಪೇಡೆ. ನೀ ತಿನ್ಲಿ.
ಬಾಯಾಗ ಏನೋ ಹೇಳಿ ಇಟ್ಕೊಂಡ ನಾವು.
ಸ್ಟಾರ್
ಹ್ಮ್
ಇಲ್ಲ ನೀ ತಿನ್ನೋದಿಲ್ಲ
ಹಾಕೊಂಡಿರ್ತಾನ ಸ್ಟಾರ್.
ಹ್ಮ್
ನೋಡ
ಏ ನೋಡ್ಲಿ,
ನಾ ತಿನ್ನೋದಿಲ್ಲಪ್ಪ.
ದುಮಸ್ಯಾ.
ಅವನ ನೋಡಿ ನಾಚ್
ನಮ್ಮ ಮನಿ
ಹ್ಮ್
ಹೋಯ್ತ, ಅವನ ನೋಡಿ ನಾಚ್ ಬಾಯಿ ಮುಚ್ಚ ಇಟ್ಟನಿ. ಮತ್ತ ಆ ಹುಡುಗನ ಬೇಯಾಕ್ ಕಲತಾನ, ಬೇಯಾಕ್ ಮಗ ಇಲ್ಲ.
ಇರ್ಲಿ ಬಿಡ್ಪ. ಏ ಸುಮ್ಮನೆ ಈಗ ಬಂದಾರ ಹೊರ ಹೊರಗಿನವ್ರು ಯಾರ ಬಂದ್ರ ಅವ್ರ ಮುಂದೆ ಚಾಲೂನ ಮಾಡ್ಬಿಡ್ರಿ.
ಆಡ್ ಆಡ್
ನನ್ ಜೀವನಾನ ಹಾಳ್ ಮಾಡಿ ಹೋಗಿರತ್ತಾಗ ನನಗರ ದಿನಾ ಒಂದ್ ಅಳಕ ಹಚ್ಚಿ ಬಿಡ್ರಿ ಅತ್ತಾಗ.
ಏ ಸಣ್ಣವ
ಯಾಕೆ ಹೋಗ್ಬ್ಯಾಡ ಬನ್ನಿ. ಏ ಸರಿ, ನಮ್ಮ ಅವ್ವನ್ ಮ್ಯಾಗ ಕೈ ಹಾಕೊಂಡ್ ನೀ ಸರಿ ಕಡೆ.
ಅಲ್ಲೋ ನೀನು ಹಂಗ ಮಾಡ್ತಿ, ಅವ್ರ ನೋಡ್ರ ನಿನ್ನ ಮಗ ನಿನ್ನ ಮಗ ಅಂತಾರ. ಎಲ್ಲಿ ಓಣ್ಯಾಗ ಮುಖ ತೋರ್ಸಾಕು ಸದಕ್ಕೆ ಇಟ್ಟಿಲ್ಲ ನನ್ ಜಾಗ.
ಯಾವ ನಾ ಹೊಕ್ಕನ ಕೆಲ್ಸಕ್ಕ ಹೋದ್ರ ನೀವ ಕರಿತೀರಿ ಆಗ್ಲೆಲ್ಲ, ಅಲ್ಲಿ ಕೆಲ್ಸ ಹೆಂಗೈತಪ್ಪ ಹೆಂಗೈತಿ ಅಪ್ಪ ಅಂತ ನೀವ ಕರಿತೀರಿ. ಮತ್ತೆ ಬಂದ್ ಮ್ಯಾಗ ಇಲ್ಲಿ ಹಿಂಗ್ ಮಾಡ್ತಾರ. ಮತ್ತ ನೀ ಹಾಕ್ ಹೋಗ್ಬೇಡ ಬನ್ನಿ.
ಇರ್ ಬಿಡುವ ಸಣ್ಣವ, ನಾನಲ್ವಾ
ದುಡ್ಯಾಕಲ್ವ ನೀ ದುಡಿದ್ರೆ ಹಿಂಗ್ಯಾಕಾಗತ್ತೆ?
ನೀ ಒಲೆ ನಡೀರಿ ಯಾಕ್ ನಡಿ. ನೀ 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 ಬರ್ ನೀ ಬರ್ದಿರ್ಲಿ ನಮ್ಮ ಅವ್ವ
ಪೊಲೀಸ್ ಸಣ್ಣವನ.
ಮತ್ತ ಬಾ ಮಗ.
ನನ್ನಪ್ಪ ಅಳಿಸ್ಕೊತ.
ಏ ನಮ್ಮ ಹುಡುಗನ ಬೇಯಾಕ್ ಹೋಗ್ಬೇಡ ಹಂಗ.
ಆದ್ರ ನಾ ಯಾರ ಮತ್ತ?
ನಮ್ಮ ದಡ ನಮ್ಮ
ನೀ ಯಾವಾಗ ದುಡಿದಿ ನೋಡಿ.
ಏ ನಿಮ್ ದೊಡ್ಡಪ್ಪ ನಿಮ್ ಮನಿ ಹೊರಗದ, ಇದು ನಮ್ಮ ಮನಿ ಅದ.
ನಮ್ಮ ಅಪ್ಪ ತಮ್ಮ ಕಾಸ.
ನಿಮ್ಮ ಅಪ್ಪ ತಮ್ಮಾರ
ಹ್ಮ್
ಏ ಇರ್ಲಿ ಬಿಡ.
ನಿಮ್ ಮನಿ ಆ ಕಡೆ ಇಟ್ಕೊನಿ.
ಏನ
ಏನೇನ ಏನು
ಏ
ಸಣ್ಣವ ಐತೆ.
ಮಾತ
ಹ್ಮ್
ತಮ್ಮ, ಏ ತಮ್ಮ, ನೀ ಹೋಗಿ ಹೇಳ್ತಾನ, ನಾ ಎಲ್ಲ ಚಂದ ಹೇಳ್ತಾನ ಹೋನಿ.
ಯಾವ ನೀ ಕೈ ಬಿಡಿಲ್ಲ ಅವ್ನ ಮಾತ. ನೀ
ಹೇಳ ದಡಪ್ಪ
ನೀವು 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 ಹೋಗ್ನಿಯಪ್ಪ ನೀ.
ನಮ್ಮ ಅವ್ವ ಬರಾಕ್
ಚಂದನ್ಗೆ
ಹಾ ಹೋಗ್ನಿ.
ಹೋಗ್ಬೇಡ ನೀ.
ಏ ಮೊತ್ತಲೆ ಬಾಯ್ನಿ
ಅರ್ಧ ಅಷ್ಟೇ ಕೊಡ್ ನಂದು ಇದ್ರಾಗ ಇದ್ರಪ್ಪ ಈಗ ಹೊಲಕ್ಕ.
ಕೊಡದ ತೋಯಪ್ಪ ನೀ.
ಏನಿಂದ ಇಲ್ಲಿ ಬರ್ತಾನೋ ನಮ್ಮ
ಹಾ.
ಏ
ಸುಮ್ಮಿರು ಕುಂಡ್ರನ
ಅವ್ವ ಅನ್ನೋದು ಅಳಿಸ್ಕೊತ ಹೋಗ್ಬಿಡ್ತಾನ.
ಗೊತ್ತ ಬಾಯ್, ನೀನು ನಾಳೆ ಕಂಪನಿ ಹತ್ತಲೆ ಮಾತ್ನಿ.
ಕುಂಡ್ರಿಲ್ಲೇ. ಎದಕ್ಕ ಹಂಗ್ ಕಾಡ್ಸಾತಿ?
ಕಿಸವ ದುಡಿ ದುಡಿಯಂಗಿಲ್ಲ ಕಿಸುಂಗಿಲ್ಲ, ಮತ್ತ ಹುಡುಗ ಆವಾಜ್ ಮಾಡ್ತಾನಂದ್ರ ಇವ.
ನೀ ಅಳಾಕ್ ಹೋಗ್ಬೇಡ ಯಾವ.
ನೋಡಲ್ಲ ನಿಮ್ಮ ಅಪ್ಪ ನೋಡ ನನ್ಗ ಬೈತಾನ. ಹೊರಗಿಂದ ಇಷ್ಟ ಸಣ್ಣ ಸಣ್ಣ ಹುಡುಗರು ದುಡಿಯಾತವ್ಲೆ, ನಿಂಗ್ ಏನ್ ಆಗತೈತಿ ದುಡಿಯಾಕ ಹೇಳ?
ಮೂರ್ ಕತ್ತಿ ವಯಸ್ಸಾಗೈತ್, ಮೂರ್ ಕತ್ತಿ ವಯಸ್ಸು.
ನೀವ್ ಸುಮ್ಮಿರಿ ನೀವ.
ನಾ ಸುಮ್ಮನೆ ಇರ್ತೇನೆ ತೋಹೋ.
ನೀನು ನನ್ನ ವಯಸ್ಸಿನ ಹಿಂಗ ಮಾಡಿ ತಗೋಯಪ್ಪ, ಗೊತ್ತೈತ್ ನನಗ.
ಬಾಯ್ ಮುಚ್ಚು ಬಾಯ್ ಮುಚ್ಚ. ಅವ್ರ ನೂರ ಎಂಟು ಮಾಡಿ ಬಂದಾರ್ಲಪ್ಪಡ, ಅದ್ ನೀನು ಮಾಡ್ಕೊಂತ ಹೋಗವ.
ಹ್ಮ್ ನಾವ್ ಅಕ್ಕಂತ ಕೆಲ್ಸ
ನಿನ್ ವಯಸ್ಸಿದ್ದಾಗ ಅವ್ ಮೂರ್ ಹುಡುಗಿಯರ ಜೋಡಿ ಅಡ್ಡಾಡ್ತಿದ್ದ, ಅದ್ ನೀನು ಈಗ ಅಡ್ಡಾಡವದಿ. ಏನು ಎಷ್ಟಂತ ನಾವ್ ಹೊಟ್ಯಾಗ ಸಂಕಟ ಹಾಕತಿ.
ಹ್ಮ್ ನಾವ್ ಅಕ್ಕಂತ ಹೋಗ್ಬೇಕು ಕೆಲ್ಸಕ್ಕ ನಾಳಿಂದ.
ಮತ್ತೇನೋ ಸಾಗ್ಯಾ?
ಏ ಮಾವ, ನಿಂದ ಏನ್ ಕೆಲ್ಸ ಐತಿ? ನಿಂದ ಕೆಲ್ಸ ನೋಡಾಗ ನನ್ ತಲಿ ಹಾಪ್ ಮಾಡಾಕ್ ಹೋಗ್ಬೇಡ, ಹೋಗಿ ಮೊದಲ.
ನಾ ಏನಂದ ನಿನಗೆ ಮತ್ತೇನೋ ಸಾಗ್ಯಾ ಅಂದ್ರ ಅಟ್ಯಾಕ ರಾಂಗ್ ಆಗೋದದ.
ನಂದ ಬಿಂಗ್ರಿ ಹಾಪ್ ಆಗೈತ್ ಮಾವ ಇವತ್ತ.
ಹಾಪ್ ಆಗೈತಿ?
ಹಾ,
ಹಾಪ್ ಆಗಕ್ ಏನಾಗೈತಿಪ್ಪ ಗೊತ್ತದಲ್ಲ.
ದುಮ್ಸ್ಯಾ ಗೊತ್ತಲ್ಲ ನಿಂಗ? ಹೊಲ ತಗೊಂಡಂತವ ಏನು ಹೊಲ ತಗೊಂಡ್ರ ತಗೋವಲ್ಯಾಕ ನಂಗ ಅದೇನ್ ಇಲ್ ಮಾವ. ಅದ ತಗೊಂಡ್ ಬಂದ ಪೇಡೆ ತಗೊಂಬಂದ ನಮ್ಮ ಮನಿಗೆ ತಗೊಂಡ್ ಬರವಲ್ಯಾಕ ತಿನ್ಸುವಂಗ ತಿನ್ಸ್ಯಾನ ಎಲ್ಲಾ ಮಾಡಿಸ್ಯಾನ. ನಂದ ಬಗ್ಗೆ ಮಾತಾಡತಾನ ಮತ್ತ.
ಹೊಲ ತಗೊಂಡಂತ ದುಮ್ಸ್ಯಾ ಹೊಲ ತಗೊಂಡಂತ,
ಮೂರು ಮಾವ, ಅದು ಸಿಟ್ಟ, ಅದು ಬ್ಯಾಡ, ಅದು ಹೋತ, ಅದು ಸಿಟ್ಟಿಲ್ಲ. ಮತ್ ಮರನೇ ದಿನ ಬಂದಾನ ಗಾಡಿ ತಗೊಂಡಂತ.
ಗಾಡಿ ತಗೊಂಡಂತ, ಹೊಲ ತಗೊಂಡಂತ, ಗಾಡಿ ತಗೊಂಡಂತ.
ಹಾ, ಅದು ಎರಡು ಸಿಟ್ಟಿಲ್ಲ ನನಗ. ತಗೊಂಡ್ರ ತಗೋವಲ್ಯಾಕ ನಮ್ಮ ಮನಿಗೆ ಬಂದ ಪೇಡೆ ತಿನ್ಸೋದು, ನಮ್ಮ ಅವ್ವನ ಮುಂದ ನಮ್ಮ ಅಪ್ಪನ ಮುಂದ ನಂದ್ ಹೇಳೋದು, ನಿನ್ ಮಗ ಹಂಗ ಹಿಂಗ ಅನ್ನೋದು.
ಅಲ್ಲ, ನಿನಗ್ ಹೊಲ ತಗೊಂಡನಂತ ಯಾರ ದುಮ್ಸ್ಯಾ ಬಂದ್ ಹೇಳಿದ?
ಪೇಡೆ ತಗೊಂಬಂದ ಹಂಗ ಬಂದ್ ಹೇಳಿಲ್ಲವ.
ಪೇಳೆ ತಗೊಂಬಂದ ನಿಮ್ಮ ಮನಿಗೆ ಹೊಲ ತಗೊಂಬಂದ್ ತಗೊಂಡನಂತ ಹೇಳಾಕ,
ಹ್ಞೂ, ಗಾಡಿ ಇದು ತಗೊಂಬಂದಾನಂತ ಪೇಡೆ ತಗೊಂಬಂದಾನ ಮತ್ತ.
ಗಾಡಿನೂ ತಗೊಂಡನಂತ ಹೇಳಾಕ ಪೇಳೆ ತಗೊಂಬಂದಾನು.
ಹ್ಞೂ
ಅಲ್ಲಲ್ಲಿ ನೂರ್ ರೂಪಾಯಿ ಇರುದಿಲ್ಲ ಹಡಿಸಿಗ ನನ್ನ ಕಡೆ. ಆ ಬೆಳಕಾರ ಹತ್ತು ರೂಪಾಯಿ ಕೊಡು, ಇಪ್ಪತ್ತು ರೂಪಾಯಿ ಕೊಡು ಅಂತೇಳಿ ನನ್ ತಲೆ ಬಂದಿರ್ತಾನ.
ಹಾ,
ನೀನ್ ಅಂತ ಅದ್ರಾಗ ಹೊಲ ತಗೋತಾನ ಅವ? ಆ
ಅವನು ಹಿಂಗದಾನು ಹುಡುಗವ.
ಹೊಲ ತಗೋತಾನು ಏನ್ ಗಾಡಿ ತಗೋತಾನು?
ಹಾ, ಅವ ಬಂದಿದ್ದಪ್ಪ ನಮ್ಮ ಮನಿಗೆ.
ಯಾರ ಅವ ಬಂದ್ ಹೇಳಿದ? ತಡಿ ಒಂದ ನಿಮಿಷ.
ಯಾರು ದುಮ್ಸಾ ಮಾಡಕೈತೇನ?
ಹಾ ಹ್ಮ್
ಕರ್ದ ಬಿಡಿ ಇಲ್ಲಿ ಇವತ್ತ ಅವ್ನ್ ಮಾಡೇ ಬಿಡೋಣ ಅವನ.
ಫೋನ ಹಾ ತಡಿ, ರಿಂಗ್ ಆಗತ್ತೆ.
ಕರ್ದ ಬಿಡ ಅವನ. ನಾ ಮಾತಾಡ್ಲ.
ಹಲೋ ದುಮ್ಸ್ ಅವ್ರ, ಎಲ್ಲಿದ್ದೀರಿ?
ಹಾ ರೀ, ಇಲ್ಲೇ ಮನಿ ಅಂತ ಕಿಚಕಡೆ ಓಣ್ಯಾಗಿದ್ನೆ.
ಅಡ್ಡ ಕೆಲಸ ಇತ್ತು, ಬರ್ತೀರಿ?
ಎಲ್ಲಿಗೆ?
ಆ ಇಲ್ಲಿ ಚಿಕ್ಕಪ್ಪ ರೋಡ್ ಅಂತೇಳಿ ನಮ್ಮ ಹೊಲ ಐತ್ಲ,
ಹಾ ಹಾ ಹಾ.
ಅದ ಒಂದ್ ಒಂದ್ ನನ್ನ ನೈಂಟಿ ಬೇಕಾಗಿತ್ತ ನನಗ.
ಎದಕ್ಕಪ್ಪ?
ಅಂದ್ರ ಏನ ನನಗೊಂದ್ ನೈಂಟಿ ಬೇಕಾಗಿತ್ತ, ಬಂದಿಪ್ಪ ಅಂದ್ರ ನಿನಗೊಂದ್ ನೈಂಟಿ ಆಕತ್ತೆ, ಅದ್ರ ಸಲುವಾಗಿ ಫೋನ್ ಹಚ್ಚೀನಿ. ನೀವು ಅಲ್ಲಿ ಅಂದ್ರೆ ಹೇಳು, ಬ್ಯಾರೆ ಅವಂಗೆ ಹೇಳ್ತಾನ.
ನನ್ನ ಕಡೆ ರೊಕ್ಕ ಇಲ್ಲಪ್ಪ.
ರೊಕ್ಕ ನೀ ಕೊಡಬ್ಯಾಡ್ಲಿ, ನಾ ರೊಕ್ಕ ಕೊಡ್ತಾನು, ತಗೊಂಬರ ಬಾ ಅಂತ ಹೇಳತನ ನಿನಗ.
ಐದ ನಿಮಿಷದಾಗ ಬಂತೀರಿ.
ಇವ್ನಿಂದ ಆಳ್ ಇವ್ ಕುಡಕ್.
ನೈಂಟಿ ಅಂದ್ಕೂಲೆ ಓಡಿ ಬರಾಕತ್ತಲ್ಲೋ, ಇಂತ ಹೊಲ ತಗೋತಾನ. ನೀ ಸುಮ್ನೆ ಇರು, ಒಂದ್ ಸ್ವಲ್ಪ ಸುಮ್ನೆ ಇರ್ ನೀ. ಬರ್ರಿ ದುಮ್ಸವ್ರ.
ಯಾಕಪ್ಪ?
ಮತ್ತೇನಂತೀರಿ? ಅದೇನೋ ಹೊಲ ಅದು ತಗೊಂಡ್ರಿ ಅಂತಲ್ಲ,
ಹಾ ಇಲ್ಲಪ್ಪ, ಹೊಲ ಫಲ ಅದು ಎಲ್ಲಿ ತಗೋ ಅಂದೆ?
ಮತ್ ಏನೋ ಗಾಡಿ ಅದು ತಗೊಂಡ್ರಿ ಅಂತ.
ಏ ಇಲ್ಲಪ್ಪ, ಗಾಡಿ ನಿನ್ ನಿನ್ನೂ ಐದು ನೂರು ರೂಪಾಯಿ ಕೊಡೋದನ್ನ ವಜ್ಜೆ ಆಗೈತಿ ನನಗ.
ಮತ್ತ
ಇನ್ನು ಅಂತಾದ್ರಾಗ
ಮತ್ತೇನು ಲುಚ್ಚ ಆಡ್ಸ್ಕೊಂಡ ನಮ್ಮ ಮನ್ಯಾಗ ಬಂದ ಗಾಡಿ ತಗೊಂಡೆ ಅಂತ ಹೇಳಿನಿ, ಹೊಲ ತಗೊಂಡೆ ಅಂತ ಹೇಳಿದಿ.
ಮತ್ ಇವ್ರ ಮನಿಗ್ ಹೋಗಿ ಏನೋ ಹೊಲ ತಗೊಂಡನ್ ಸಣ್ಣವ್ವ, ಗಾಡಿ ತಗೊಂಡನ್ ಸಣ್ಣವ್ವ ಅಂತೇಳಿ ಪೇಡೆ ಏನೋ ಹಂಚಿ ಬಂದಂತ.
ಆ
ಏ ಇಲ್ಲಪ್ಪ,
ಹಾ, ಮತ್ ಇವ್ ಹೇಳತಾನಲ್ಲ ಈಗ. ಹಾ,
ಮಾವ ನೀ ಸರಿ ಹೊಂಟ ನಮ್ಮ ಮನೆಗೆ ಬ
ಒಂದ್ ಸ್ವಲ್ಪ ಸುಮ್ನೆ ಏ ಸುಮ್ನೆ ಈ ವ್ಯವಹಾರ ಇಲ್ಲಿ ಮಾಡೋದ್ ಬೇಡ, ನಿಮ್ ಮನಿಗ್ ಕರ್ಕೊಂಡ್ ಹೋಗುಣ.
ಹ್ಮ್
ನಿಮ್ ಮನಿಗ್ ಕರ್ಕೊಂಡ್ ಹೋಗಿ ಕಾಲ್ ಮರಿಲಿ ಬಡದ್ರ ಆತವನ ಹಿಡ್ಕೊಂಡ್
ನಡೆ ಬಾಲೇ ಬಾ. ಹಡಿಸ್ಕೊಂಡು ನಮ್ಮ ಮನ್ಯಾಗ ಬಂದ ನನ್ನ ಬಗ್ಗೆ ಹೇಳತಿ ಬಾ.
ಕರ್ಕೊಂಬ ಅವ್ನ್ ಹೇಳ್ತಾನ.
ಬಾನೇ ನಿನಗ ಐತಿ ಇದು ಐತಲ್ಲ ಐತ ನಿನಗೀಗ ಬಾ. ನಿನ್
ನಮಸ್ಕಾರ ಏಕಗ.
ನಮಸ್ಕಾರ ಬಾರೋ ಪಕೀರ.
ಮತ್ತೇನ?
ಏ ಅವ್ನ ಯಾಕೆ ಹೇಳ್ತೀನಿ ಬಿಡು.
ಯಪ್ಪ ನಿನಗ್ ಗೊತ್ತಿಲ್ಲ
ಏ ನೀ
ಬಾಯ್ ಬಾಯ್ಲಪ್ಪ ನೀ ಬಿಡು ಬಾಯ್.
ಅಲ್ಲಿ ಮಾವನ್ ಕೇಳಲಿ
ಸ್ವಲ್ಪ ಸುಮ್ನೆ ಇರು, ಸ್ವಲ್ಪ ಸಾಗೇ ನೀ ಬಿಡ, ಅವ್ನ ಕೈ ಬಿಡ ಹೇಳ್ತಾನ.
ಏ ಬಿಡ ಅವ್ನ ಕೈ ಬಿಡು, ಕೈ ಬಿಡ ಅವ್ನ.
ನೀ ಸುಮ್ನೆ ಹೇಳ್ತಾನ, ಹೋಗ.
ಓಲೇ
ಬಿಡು ಬಾಬಾ ನೀನು.
ಆರಾಮದಿಲ್ಲ?
ಆರಾಮದೀಯ?
ಆರಾಮದಾರ ಸರ.
ಹಾ
ಇವ್ರಿಗೆಲ್ಲ ಸಿಕ್ಕಿ
ಇಲ್ಲೇ ರೋಡ್ನ್ಯಾಗ ನಿಂತಿರಲ್ಲ,
ಬೈಕ್ ತಂದಿಲ್ಲ ಮತ್ತೇನು ಎವ್ರೇ ಚಲೋ ಕೊಡ ಬೈಕಾ?
ಅದ್ ರಿಜಿಸ್ಟ್ರೇಷನ್ ಆತೇನಿಲ್ಲ
ಬೈಕ್ ಅದು ಏನ್ ತಂದಿಲ್ಲ ಸರ್.
ಗ್ಯಾ ಸಾಗ್ಯಾ, ನೀವು ಸ್ವಲ್ಪ ಸುಮ್ನೆ ರೀ, ಸುಮ್ನೆ ರೀ.
ಹೊಲಕ್ ರಿಜಿಸ್ಟ್ರೇಷನ್ ಆತು.
ಏನ ಪಕೀರ ಏನ್ ಈ ಕಡೆ ಬಂದ್ರಿ ಇಬ್ರು?
ಮಂಜಣ್ಣವ್ರ, ಇವ ನಿನ್ನೇನೋ ಬಂದ ನಿಮಗ ಹೊಲ ತಗೊಂಡ ಅಂತ ಹೇಳಿದ್ರಿ,
ಹಾ ಹೌದ್ರಿ ನೋಡ್ರಿ ಅವನ ಸಾ
ಏ ನಿನ್ನೆ ಅಲ್ಲ, ಎಂಟು ದಿನ ಆತ ಹೊಲ ತಗೊಂಡ.
ಎಂಟು ದಿವಸ ಆತೇನ್ರಿ?
ಹಾ
ಅಲ್ರಿ ಅವನ ಸಾಧನೆ ನೋಡು ಪಕೀರ.
ಹಾ, ಅದ
ಹಾ ಒಂದ್ ಎಕರೆ ಮಸಾರಿ ತಗೊಳ್ಳಂದ್ರ ಅಗ್ರ.
ಯಪ್ಪ ಗಾಪ ಅಂತ ಅಲ್ಲಿ ಮಾವ ಹೇಳೋ ಮಟ ಕೇಳ ನೀ ನೀ ಸುಮ್ಮನೆ
ಏ ನೀ ಸುಮ್ಮನಿದ್ರೆ ಏನ್ ದುಡ್ಯಾವಲ್ಲ ಕಿಸಾಲ್ ಸುಮ್ಮನಿದ್ರ.
ಅಲ್ಲಿ ಕೇಳ ಮೊದಲ.
ಅಲ್ಲ ಫಕೀರಣ್ಣ,
ಅಲ್ಲೂ ಈಗಿನ ಕಾಲದೊಳಗ ಇಟ್ಟ ಸಣ್ಣ ವಯಸ್ಸಾಗ ಒಂದ್ ಎಕರೆ ಹೊಲ ತಗೊಳ್ಳಂದ್ರ ಏನಂತಿದ್ದೀನಿ ಮಸಾರಿ ಅದು ಊರ್ ಬಡ್ಡ್ಯಾಗ ಕೋಟಿ ಕೋಟಿ ಗಂಟೆ ಹೊಕ್ಕತಿವೋ ವಾಯ್ಟ್ ಐತಿ ಮತ್ತ
ಹ್ಮ್ ಎಕರೆ ಅಲ್ಲ, ಒಂದ್ ಗುಂಟೆ ತಗೊಳ್ದ ವಜ್ಜೆ ಐತೆ.
ಅಲ್ಲ
ಅದನ್ನು ಬಿಡು.
ಹ್ಮ್
ಫಕೀರಣ್ಣ, ಆ ತಡೀರಿ, ಇಷ್ಟೆಲ್ಲಾ ಹೇಳ್ತೀರಿ ನೀವ.
ಆ ತಡಿ ತಡಿಯ ನೀನು ಮಸಾರಿ ತಗೊಂಡ್ ಒಂದ್ ಎಕರೆ, ಆಮೇಲೆ ಎಂಟು ದಿನಕ್ಕೆ ಮತ್ತೊಂದು ಹೊಸ ಬೈಕ್ ತಂದ.
ಹೊಸ ಬೈಕ್ ತಗೊಂಡ, ಈಗ ಹೊಲ ತಗೊಂಡಾನ ಅಂತ ಹೇಳತ್ತಾರಲ್ಲ, ಅದನ್ನ ಎಲ್ಲಿ ತಗೊಂಡಾನ ಕೇಳ್ರ ಅವನ.
ಹ್ಞೂ ಹೌದಾ? ಹೌದು, ನಿನಗ ಗುಂಗ ಹೇಳಿಲ್ಲ ನೀ ಹೇಳ
ಅಲ್ಲ ಕೇಳ್ತೀರಿ
ಕೇಳ್ರಿ ಕೇಳ್ರಿ ಕೇಳ್ರಿ, ಅದ ಎಲ್ಲಿ ತಗೊಂಡಾನ ಅಂತ ಕೇಳ್ರಿ ಅವನ.
ಮರ ಎಲ್ಲಿ ತಗೊಂಡಿವಿ ಹೇಳ.
ಅಲ್ಲ, ನೀವ್ ಇಷ್ಟ್ ಮಾಡಾತೀರಿ, ನನ್ ಮಗನ್ಗೂ ಸ್ವಲ್ಪ ಬುದ್ಧಿ ಹೇರಿ.
ಆ ಬುದ್ಧಿ ಅಲ್ಲ, ಅವ್ನ್ ಬುದ್ಧಿ ಹೇಳಾಕ್ ಬರ್ತದ್ರಿ.
ಅವ್ರ ಅಪ್ಪ ನೋಡ್ರ ಪದೇ ಪದೇ ಎದ್ರು ಬೆದ್ರು ನಿನ್ನ ಮಗ ನಿನ್ನ ಮಗ ಅಂತ.
ಗಪ್ಪ ಬೇ ನೀ ಕೇಳ, ನೀ ಅಳಾಕ್ ಹೋಗ್ಬೇಡ ಗಪ್ಪ ಅಂತ ಅಲ್ಲಿ ಕೇಳ ನೀ ಮೊದಲು ಏನಾಗೈತೆ ಅಂತ ಹೇಳ.
ಏ ವೈನಿ, ಏ ವೈನಿ, ವೈನಿ, ನಿನ್ನ ಮಗ್ಗ ಬುದ್ಧಿ ಹೇಳಾಕ್ ಬರ್ತತಿ. ಇವ ಹೊಲ ಎಲ್ಲಿ ತಗೊಂಡಾನು ಅಂತ ಕೇಳ್ರಿ ಚಂದಮ್ಗೆ,
ಏ ಈಗೇನ ತಡಿ, ನಿನಗ ಹೊಲ ಎಲ್ಲಿ ತಗೊಂಡ ಹೇಳ ಬಾಬಾ, ನೀ ಎಲ್ಲಿ ಯಾರ ಹೊಲ ತಗೊಂಡಿದ್ದನ್ನ ಹೇಳ.
ಕೇಳ್ರಿ
ಹೇಳ ಹೇಳ.
ಕೇಳಪ್ಪ.
ದೊಡ್ಡಪ್ಪ, ಹೊಲ ಏನ್ ತಗೊಂಡಿಲ್ಲಪ್ಪ.
ಹಾ ಹೊಲ ತಗೊಂಡಿಲ್ಲ
ಹ್ಮ್
ಮತ್ತ ಗಾಡಿ ಎಲ್ಲೈತಿ?
ಅದ್ರೊಂದ್ ಕೇಳ್ರಿ ಗಾಡಿ ಹಿಡಿದು.
ಗಾಡಿ ಗಾಡಿ ಎಲ್ಲೈತೆ?
ಗಾಡಿ ನಂದ ಅಲ್ಲದ, ಇವಂದು ದಡಪ್ಪದ.
ಮೂಣ ಗಾಡಿ ಹತ್ತಿ ಸುಳ್ಳ ನಮಗ್ ಹೊಲ ತಗೊಂಡಾನ ಬೈಕ್ ತಗೊಂಡಾನ ಅಂತೇಳಿ ಪೇಡ ತಂದು ಕೊಡ್ತಿಲ್ಲ.
ಸುಳ್ಳ
ಅಲ್ಲಲೇ ಹಂಗ್ಯಾಕ್ ಸುಳ್ಳು ಹೇಳಾಕ್ ಹೋದಿನಿ?
ಸುಳ್ಳ ನನಗೇನು ಕೆಲಸ ಇರಾಕಿಲ್ಲ, ಮತ್ತ ಇವನು ಬಡ್ಸಸ್ಬೇಕಂತೇಳಿ.
ಅಂದ್ರೆ ಇವನ್ನ ಬಡಸ್ಬೇಕು ಬೇಸಸ್ಬೇಕಂತೇಳಿ ಇಂತ ಕೆಲಸ ಮಾಡಿ.
ಹ್ಮ್.
ಕಿಸುವಾಯ ಇಲ್ಲಿ ನಿನಗ ತಗದಿಲ್ಲ ಅಂತ ಕ್ಯಾಸ ನಮ್
ಹೋಗೋಣಿ, ಹೋಗ್ ಹೋಗ್.
ಕಿಸುವಾಯ ಊರ್ ಕಿಸುವಾಯ ನಮ್ ಮನೆಗ್ ಬಂದ್ ನಾನ್ ಕೇಸಸ್ತಾನಂದ್ರ
ಕುಂಡ್ರೋ ಇಲ್ಲಿ ಹೇಳ್ತಾನ. ಏ ಕುಂಡ್ರಿ ಇಲ್ಲಿ ಹೇಳ್ತಾನ ಮಂಜಣ್ಣ ಅವ್ರ.
ಅಲ್ಲ ನಾ ಇಂಥವ್ರ ತಪ್ಪಲ್ಲ, ನಮ್ದ ತಪ್ಪ.
ನಮ್ಮ
ನಾ ಹೇಳ ಮಟ ಕೇಳಲ್ರಿ.
ಬ್ಯಾರೆದವ್ರ್ ಹೇಳಿ ನಮ್ ಮಕ್ಕಳಿಗೆ ಬಡಿತೇವಲ್ಲ, ನನ್ ತಪ್ಪ.
ಯಾವಾಗಿದ್ರು ಮಂದಿ ಮಕ್ಕಳ ಮುಂದೆ ನಮ್ಮ ಮಕ್ಕಳನ್ನ ಬೈಯಾಕ್ ಹೋಗ್ಬಾರ್ದು ಯಾವಾಗ್ಲೂ, ತಪ್ಪದ. ನೀವು ಅವ್ರನ್ನ ಬೈಯಾಕದ್ರಿ ಅಂದ್ರ ಮತ್ತಟ ಹಾದಿ ಬಿಡ್ತಾರ ಅವ್ರ. ಮಂದಿ ಮಕ್ಕಳ ಮುಂದ ನೀವು ನಮ್ಮ ನಿಮ್ ಮಕ್ಕಳನ್ನ ಬೇದ ಮಂದಿ ಮಕ್ಕಳು ಹೊಗಳಾಕತ್ರ ಅವ್ರ ಸಿಟ್ಟು ಬರ್ತತೋ ಇಲ್ಲೋ? ಹ್ಮ್ ಮಂದಿ ಮಕ್ಕಳು ಎದಕ್ ಹೇಳ್ತಿರ್ತಾರೋ ಸ್ವಲ್ಪ ವಿಚಾರ ಮಾಡ್ಬೇಕ. ಮಂದಿ ಮಕ್ಕಳ ಮುಂದ ಹಂಗ ಹೊಳಗಿರ ಹಂಗ ಮಾಡತಾರ ಅವ್ರ. ತಮ್ಮ ನೀನು ಹೇಳ್ತಾನೆ ಕೇಳಿಲ್ಲ, ಮಗ ಆಗಿ ಹುಟ್ಟಿದೆ ಅಂದ್ಮ್ಯಾಲ ತಂದೆ ತಾಯಿಗೆ ಹೆಸರು ತರುವಂತ ಕೆಲಸ ಮಾಡ್ಬೇಕ, ದುಡ್ಯಾಕ್ ಹೋಗ್ಬೇಕ. ಅವ್ರ ಯಾಕೆ ನಿನ್ ಬೈತಾರ ಹೇಳಿ ನೋಡುನು. ನೀ ಚಂದಮ್ಗೆ ದುಡ್ಯಾಕತ್ತಂದ್ರ ಬ್ಯಾರೆ ಮಂದಿ ಬಂದ ಇಲ್ಲಿ ನಿಮ್ ತಂದೆ ತಾಯಿ ಮುಂದೆ ಹಿಂಗೆ ಯಾಕೆ ಹೇಳ್ತಾರ ಅವ್ರ? ಹಾ, ಇನ್ ಮೇಲಿಂದ ಅಂತ ಕೆಲಸ ಮಾಡಕ್ ಹೋಗ್ಬೇಡ, ಚಂದಮ್ಗೆ ದುಡ್ಯಾಕ್ ಹೋಗ, ತಂದೆ ತಾಯಿಗೆ ಒಳ್ಳೆ ಹೆಸರು ತಗೊಂಬಾ.
ಇಲ್ಲ ಮಾವ, ನಾಳೆ ಹೋಗ್ತಾ ಆತ್ಮ ಹೋಗ್ತಂತ ನಾಳಿಂದ.
ಆತಪ್ಪ, ನೀನು ಡ್ಯೂಟಿಗೆ ಹೋಗಿನಾ?
ಬರ್ತಾನ್ರಿ ಮಜಾನ.
ನಡ್ರಿ ನಡ್ರಿ, ಚಲೋ ಕೆಲಸ ಮಾಡ್ರಿಪ್ಪ.
ಹಾ, ಹಂಗ ಮಂದಿ
ಇಲ್ಲಿ ನಮ್ಮ ಹುಡುಗ ನಾವ್ ಬೇಕು ಅಂತ ಅಡ್ಡಾಡ್ತಿದ್ವು.
ಯಾವಾಗ್ಲೂ ವಿಚಾರ ಮಾಡಿ ನಾವು ನಮ್ಮ ಮಕ್ಕಳನ್ನ ಬೈಬೇಕ್ರಿ. ಹಂಗ ಯಾರೋ ಏನ್ ಹೇಳ್ತಾರ ಅಂತೇಳಿ ನಾವ್ ಕೇಳ್ಬಾರ್ದು ಯಾವಾಗ್ಲೂ.
ಹೌದ್ ಹೌದ್. ಏ
ಬರುಣ್ರಿ.
ಹ್ಞೂ, ನಡ್ರಿ ನಡ್ರಿ, ನೀವು ಹೋಗಪ್ಪ ಊಟ ಮಾಡು.
ಬಾಯಪ್ಪ ನೀನು.
ಹ್ಞೂ ನಡ್ರಿ ನಡ್ರಿ ನಡ್ರಿ.